ಆನೆ ಪ್ರಪಂಚದ ಮನಮೋಹಕ ದೃಶ್ಯ ಡ್ರೋನ್ ಕ್ಯಾಮರಾದಲ್ಲಿ ಸೆರೆ. ಕಾಡಿನಲ್ಲಿ ಮರಿ ಆನೆಗೆ ನಡೆಯುವುದನ್ನ ಕಲಿಸುತ್ತಿರೋ ತಾಯಿ ಆನೆ. ಸೊಂಡಿಲಲ್ಲಿ ತಳ್ಳಿ ತಳ್ಳಿ ಮರಿಗೆ ನಡೆಯೋದು ಕಲಿಸುತ್ತಿರೋ ತಾಯಿ ಆನೆ. 4 ದಿನದ ಮರಿ ಆನೆಗೆ ನುಗ್ಗೋ ಧೈರ್ಯ ಕಲಿಸಿದ ಅಮ್ಮ. chikkamagaluru ತಾಲೂಕಿನ ಮಾರಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಕಂಡ ದೃಶ್ಯ. ಕಾಫಿನಾಡಲ್ಲಿ ಬೀಡು ಬಿಟ್ಟಿರೋ 22 ಕಾಡಾನೆಗಳ ಹಿಂಡಿನ ಬೀಟಮ್ಮ ಗ್ಯಾಂಗ್. ಕಳೆದ 20 ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ದಾಂಧಲೆ ಮಾಡ್ತಿರೋ ಹಿಂಡು. ಆಲ್ದೂರು, ಆಲ್ದುಗುಡ್ಡೆ, ತುಡುಕೂರು, ವಾಸ್ತಾರೆ ಭಾಗದಲ್ಲಿ ಭಾರೀ ಹಾನಿ ಮಾಡಿರೋ ಆನೆಗಳ ಹಿಂಡು.